ಡಿಸೆಂಬರ್ ಹದಿನಾರರಂದು ದಾಂಡೇಲಿಯ ಸುಭಾಷ್ ನಗರದಲ್ಲಿ ಹದಿನೈದನೇ ವಾರ್ಷಿಕ ಜಿಲ್ಲಾ ಮಟ್ಟದ ಫೈಜಾನೆ ಮದೀನಾ ಸಮಾವೇಶ. ದಾಂಡೇಲಿ ನಗರದ ಸುಭಾಷ್ ನಗರದಲ್ಲಿರುವ ನೂರೇ ಇಸ್ಲಾಂ ರಿಲಿಜಿಯಸ್ ಮತ್ತು ಎಜುಕೇಷನ್ ಟ್ರಸ್ಟ್ ಇವರ ಆಶ್ರಯದಡಿ ಡಿಸೆಂಬರ್ ಹದಿನಾರರಂದು ಮುಸ್ಲಿಂ ಧರ್ಮ ಬಾಂಧವರ ಹದಿನೈದನೇ ವಾರ್ಷಿಕ ಜಿಲ್ಲಾ ಮಟ್ಟದ ಫೈಜಾನೆ ಮದೀನಾ ಸಮಾವೇಶ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದು ನೂರೇ ಇಸ್ಲಾಂ ರಿಲಿಜಿಯಸ್ ಮತ್ತು ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರಾದ ಇಕ್ಬಾಲ್ ಶೇಖ್ ಅವರು ತಿಳಿಸಿದ್ದಾರೆ. ಅವರು ಇಂದು ಗುರುವಾರ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಡಿಸೆಂಬರ್ ಹದಿನಾರರಂದು ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರ ಕೇಶ ಪ್ರದರ್ಶನ ನಡೆಯಲಿದೆ. ಆ ನಂತರ ಧಾರ್ಮಿಕ ಪ್ರವಚನ ಕಾರ್ಯಕ್ರಮ ನಡೆಯಲಿದ್ದು, ಧರ್ಮಗುರುಗಳಾದ ಉತ್ತರ ಪ್ರದೇಶದ ಸೈಯದ್ ಮೊಹಮ್ಮದ್ ಕಾಸಿಂ ಅಶರಫಿ ಕಿಚೋಚ ಶರೀಫ್, ಒರಿಸ್ಸಾದ ಸೈಯದ್ ಅರಫೆ ರಸೂಲ್ ಬದರಕ್, ಬೆಂಗಳೂರಿನ ಮೌಲಾನಾ ನಾಸಿರ್ ರಜಾ ಖಾನ್, ಚಿತ್ರದುರ್ಗದ ಮೌಲಾನಾ ಸೈಯದ್ ಅನ್ಸರ್ ರಫಾಯ್, ನಾತಕಾಂ ಜನಾಬ್ ಶಬೀರ್ ಬರಕಾತಿ ಮೊದಲಾದವರು ಭಾಗವಹಿಸಿ ಧಾರ್ಮಿಕ ಪ್ರವಚನವನ್ನು ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಶಾಸಕರಾದ ಆರ್ ವಿ ದೇಶಪಾಂಡೆ, ಸಚಿವರಾದ ಜಮೀರ್ ಅಹಮದ್ ಖಾನ್ ಭಾಗವಹಿಸುವ ನಿರೀಕ್ಷೆ ಇದ್ದು, ವಿವಿಧ ರಾಜ್ಯಗಳ ಮುಸ್ಲಿಂ ಸಮಾಜದ ಪ್ರಮುಖರು, ಜನಪ್ರತಿನಿಧಿಗಳು ಹಾಗೂ ಗಣ್ಯರು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಮಾತ್ರವಲ್ಲದೆ ಧಾರವಾಡ, ಹುಬ್ಬಳ್ಳಿ, ಬೆಳಗಾವಿ, ಹಾವೇರಿ, ದಾವಣಗೆರೆ ಜಿಲ್ಲೆ ಸೇರಿದಂತೆ ಗೋವಾ ರಾಜ್ಯದಿಂದಲೂ ಸರಿಸುಮಾರು ಹತ್ತರಿಂದ ಹನ್ನೆರಡು ಸಾವಿರ ಜನರು ಭಾಗವಹಿಸಲಿದ್ದಾರೆ ಎಂದು ಇಕ್ಬಾಲ್ ಶೇಖ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ನಗರದ ಅಂಜುಮಾನ್ ಅಹಲ್ಲೆ ಸುನ್ನತ್ ಸಂಸ್ಥೆಯ ಉಪಾಧ್ಯಕ್ಷರಾದ ಗೌಸ್ ಖತೀಬ್, ಪ್ರಮುಖರಾದ ಆರ್ ಎ ಖಾನ್, ದಾದಾಪೀರ್ ನದಿಮುಲ್ಲಾ, ರಾಜೇಸಾಬ್ ಸುಂಕದ್, ಮುಸ್ತಾಕ್ ಜಾಲೇಗಾರ್, ಸುಲೇಮಾನ್ ಶೇಖ್, ಇಮ್ತಿಯಾಜ್ ಅತ್ತಾರ್ ಸೇರಿದಂತೆ ಮೊದಲಾದವರು ಉಪಸ್ಥಿತರಿದ್ದರು.
ಹದಿನೈದನೆಯ ನಮ್ಮ ವಾರ್ಷಿಕೋತ್ಸವ ಫೈಜಾನೆ ಮದೀನಾ ಕಾನ್ಫರೆನ್ಸ್ ದಿನಾಂಕ sixteen twelve two thousand twenty three ಅಂದರೆ ಸಾಟರ್ಡೆ ದಿವಸ ಹಮ್ಮಿಕೊಳ್ಳಲಾಗಿದೆ. ಇದು ಡಿಸ್ಟ್ರಿಕ್ಟ್ ಲೆವೆಲ್ ಫಂಕ್ಷನ್ ಆಗ್ತದೆ. ನಮ್ಮ ಮೈನಾರಿಟಿ ಮೀಟ್ ಆಗ್ತದೆ. ಅದರೊಳಗೆ ನಾವು ನಮಗೆ ನಮ್ಮ ಸಮಾಜಿಗೆ ಸಂಬಂಧಿಸಿದ ಎಲ್ಲ ವಿಷಯಗಳನ್ನು ನಮ್ಮ ಧಾರ್ಮಿಕ ಗುರುಗಳು, ನಮ್ಮ ಆ, ಎಲ್ಲ ಸಮಾಜದಿಂದ ಮುಖಂಡರು, ಆ, ರಾಜ ರಾಜಕೀಯ ಮುಖಂಡರು ಹಾಗೂ ಧರ್ಮ ಮುಖಂಡರು, ಧರ್ಮ ಗುರುಗಳು ಎಲ್ಲ ಬಂದು ನಮ್ಮ ಸಮಾಜಿನ ವಿವಿಧ ಏನು ಪ್ರಾಬ್ಲಮ್ಸ್ ನಡೀತಾ ಇದೆ, ಅದರ ಬಗ್ಗೆ ಎಲ್ಲ ಜನರಿಗೆ ಅರಿವು ಕೊಟ್ಟು ಅದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ. ಅದರಂತೆಯೇ ಆ ದಿವಸ ನಮ್ಮ ಪ್ರೊಫೆಟ್ ಮೊಹಮ್ಮದ್ ಪೈಗಂಬರ್ ರವರ ಕೇಶು ಪ್ರದರ್ಶನ ಮಾಡ್ತೇವೆ. ಅದರೊಳಗೆ ಕೇಶು ಪ್ರದರ್ಶನ ಆ, ಎಲ್ಲರಿಗೆ ಅದನ್ನು ಬೆಳಗ್ಗೆ ಆ, ಮಧ್ಯಾಹ್ನ ಮೂರು ಗಂಟೆಯಿಂದ ಆ, ರಾತ್ರಿ ತನಕ ಅದನ್ನು ಪ್ರದರ್ಶನ ಮಾಡ್ತೀವಿ. ಅದರಂತೆ ಈ ಒಂದು ಪ್ರೋಗ್ರಾಮಿನ ಅಂಗವಾಗಿ ಎಲ್ಲರಿಗೆ ಆ, ಪ್ರಸಾದ, ಅನ್ನ ಸಂತರ್ಪಣ, ಆ, ಎಲ್ಲ ಸಮಸ್ತ ದಾಂಡೇಲಿಯ ಜನರು ಯಾರ್ಯಾರು ಬರ್ತಾರ ಆ ಪ್ರೋಗ್ರಾಮಿಗೆ ಎಲ್ಲರಿಗೆ ನಾವು ಅನ್ನ ಸಂತರ್ಪಣ ಮಾಡಿ ಇದು ಪ್ರೋಗ್ರಾಮನ್ನು ಯಶಸ್ವಿಗೊಳಿಸ್ತೀವಿ..